ಒಂದು ಸಾಹಿತ್ಯ ದರ್ಪಣ, ಒಂದು ನಾಟ್ಯ ದರ್ಪಣ ಅಂತ. ಸೊ ನಾಟ್ಯ ದರ್ಪಣದ ಕೆಳಗಡೆ ನಾಟಕಗಳು, ಡಾನ್ಸು, ಅದು ಇದು ಎಲ್ಲ ಮಾಡೋರು. ಸೊ ಅಲ್ಲಿ ಚೈಲ್ಡ್ ಆರ್ಟಿಸ್ಟಾಗಿ ನಾನು ಪಾದಾರ್ಪಣೆ ಮಾಡಿದ್ದು. ನನ್ನ ಮೊದಲನೇ ನಾಟಕ ಕಾಬೂಲಿವಾಲ. ಸೊ ಸಿನಿಮಾಗಳಲ್ಲೆಲ್ಲ ಮಾಡ್ತಿದ್ರಲ್ಲ ಕೃಷ್ಣೇಗೌಡರು, ಅವರು ಕಾಬೂಲಿವಾಲ, ನಾನು ಅದರಲ್ಲಿ ಮಿನಿ ಅಂತ ಒಂದು ಪಾತ್ರ. ಕಾಬೂಲಿವಾಲ ಅವನು ಖರ್ಜೂರಗಳನ್ನೆಲ್ಲ ಮಾರಕ್ಕೆ ಕಾಬೂಲ್ ದೇಶದಿಂದ ಭಾರತಕ್ಕೆ ಬಂದಿರ್ತಾನೆ, ಅದರಲ್ಲೂ ದಕ್ಷಿಣ ಭಾರತಕ್ಕೆ ಬಂದಿರ್ತಾನೆ. ಸೊ ರಾಗಿಗುಡ್ಡ ಸ್ಕೂಲು ಆ್ಯಕ್ಚುಲಿ RSSನವ್ರದ್ದು. ಆ ರಾಗಿಗುಡ್ಡ ಸ್ಕೂಲ್ನಲ್ಲಿ ಅವರು ಸಮ್ಮರ್ ಕ್ಯಾಂಪ್ ಶುರು ಮಾಡಿದ್ರು. ನಾರ್ಮಲಿ ನಮ್ಮ ಮನೆಗಳಲ್ಲಿ ಸ್ವಲ್ಪ ಹೆಣ್ಮಕ್ಳಿಗೆ ಸಂಗೀತ ಬರಬೇಕು, ದೇವ್ರ ನಾಮ ಬರಬೇಕು ಅಂತ ನಮ್ಮಮ್ಮ ಏನು ಮಾಡಿದ್ಲು, ನನ್ನನ್ನು ಸಂಗೀತಕ್ಕೆ ಹಾಕಿದ್ಲು. ಯಾರಿಗೆ ಸಂಗೀತ ಬರುತ್ತೆ ಅಂತ ಕೇಳಿದ್ರು, ನಾನು ನನ್ನ ಕೈ ಎತ್ತಿದೆ. ಪಕ್ಕಕ್ಕೆ ನಿಂತ್ಕೋ ಅಂದರು. ಮದುವೆ ಆದಮೇಲೆ ನಮ್ಮ ಅತ್ತೆ ಮನೆಯವರಿಗೆ ನಾನು ಇದು ಯಾತ್ರಲ್ಲೂ ಮುಂದುವರಿಯೋದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ 14 ವರ್ಷ ನಾನು ಏನನ್ನೂ ಮಾಡಲಿಲ್ಲ. ನಾನು, ಅಪರ್ಣ ಅವರು ಎಲ್ಲರೂ ಒಟ್ಟಿಗೆ ಇಂಟರ್ವ್ಯೂ ತೊಗೊಂಡವರು. ಅವರು ಮುಂದುವರ್ಕೊಂಡು ಹೋದರು, ನಂದಲ್ಲೇ ನಿಂತು ಹೋಯಿತು. ಒಂದು ಕನ್ನಡ ಸಾಹಿತ್ಯ ಕಲಾ ಸಂಘ ಅಂತ, ಅದಕ್ಕಿವಾಗ 70ರ ಹರೆಯ. ಸೊ ಆ ಕನ್ನಡ ಸಾಹಿತ್ಯ ಕಲಾ ಸಂಘದಲ್ಲಿ ಎರಡು ವಿಂಗು, ಒಂದು ಸಾಹಿತ್ಯ ದರ್ಪಣ, ಒಂದು ನಾಟ್ಯ ದರ್ಪಣ ಅಂತ. ಸೊ ನಾಟ್ಯ ದರ್ಪಣದ ಕೆಳಗಡೆ ನಾಟಕಗಳು, ಡಾನ್ಸು, ಅದು ಇದು ಎಲ್ಲ ಮಾಡೋರು. ಸೊ ಅಲ್ಲಿ ಚೈಲ್ಡ್ ಆರ್ಟಿಸ್ಟಾಗಿ ನಾನು ಪಾದಾರ್ಪಣೆ ಮಾಡಿದ್ದು. ನನ್ನ ಮೊದಲನೇ ನಾಟಕ ಕಾಬೂಲಿವಾಲ. ಸೊ ಸಿನಿಮಾಗಳಲ್ಲೆಲ್ಲ ಮಾಡ್ತಿದ್ರಲ್ಲ ಕೃಷ್ಣೇಗೌಡರು, ಅವರು ಕಾಬೂಲಿವಾಲ, ನಾನು ಅದರಲ್ಲಿ ಮಿನಿ ಅಂತ ಒಂದು ಪಾತ್ರ. ಕಾಬೂಲಿವಾಲ ಅವನು ಖರ್ಜೂರಗಳನ್ನೆಲ್ಲ ಮಾರಕ್ಕೆ ಕಾಬೂಲ್ ದೇಶದಿಂದ ಭಾರತಕ್ಕೆ ಬಂದಿರ್ತಾನೆ, ಅದರಲ್ಲೂ ದಕ್ಷಿಣ ಭಾರತಕ್ಕೆ ಬಂದಿರ್ತಾನೆ. ಆ ಥರ ಶುರುವಾಗಿದ್ದು. ಅಪ್ಪ ಏನು ಹೇಳ್ಕೊಟ್ರೋ ಅದನ್ನು ಮಾಡಿದ್ದೆ. ಏನು ಮಾಡಿದ್ದೆ, ಹೇಗೆ ಮಾಡಿದ್ದೆ ಅನ್ನೋದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಯಾಕೆಂದರೆ ಇವಾಗಿನಷ್ಟು ಮೀಡಿಯಾ ಅವಾಗಿರಲಿಲ್ಲ, ಹಾಗಾಗಿ ಒಂದು ಫೋಟೋ ಕೂಡ ಇಲ್ಲ ಅದರ ಬಗ್ಗೆ. ಅಲ್ಲಿಂದ ಶುರುವಾಗಿದ್ದು ಹಾಗೆ. ನಮ್ಮ ತಂದೆ ಆಫೀಸ್ಗಳಲ್ಲಿ, ಏಜಿಸ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ರು ನಮ್ಮ ತಂದೆ. ಆಫೀಸ್ಗಳಲ್ಲಿ ನಾಟಕಗಳು ಮಾಡಿದಾಗ, ಆಮೇಲೆ ಆವಾಗ ಶ್ರೀನಿವಾಸ್ ಪ್ರಭು ಅವರು NSDಯಿಂದ ಬಂದಿದ್ದರು. NSDಯಿಂದ ಬಂದು ನಮ್ಮ ಮನೆ ರಾಗಿಗುಡ್ಡದ ಹತ್ರ ಇತ್ತು. So Ragigudda school actually RSSನವ್ರದ್ದು. ಆ ರಾಗಿಗುಡ್ಡ ಸ್ಕೂಲ್ನಲ್ಲಿ ಅವರು ಸಮ್ಮರ್ ಕ್ಯಾಂಪ್ ಶುರು ಮಾಡಿದ್ರು. ಸೊ ಹೀಗೆ ಅಂದರೆ ಅಲ್ಲಿಂದ ಇಲ್ಲಿಂದ ಇಲ್ಲ ಟ್ರೈನಿಂಗ್ ಅಂತ ಪೂರ್ತಿ ಆಗದೆ ಹೋದ್ರೂ ಈ ಸಮ್ಮರ್ ಕ್ಯಾಂಪ್ಗಳಿಂದ ನಮ್ಮದು ಟ್ರೈನಿಂಗ್ ಅಂತ ಶುರುವಾಗಿದ್ದು. ಸೊ ಒಂದು 25-30 ಜನ ಜೊತೇಲಿ ಇರ್ತಿದ್ವಿ. ಆಮೇಲೆ ಶ್ರೀನಿವಾಸ್ ಪ್ರಭು ಅವ್ರು ಮಾಡಿದಾಗ ಆಲ್ಮೋಸ್ಟ್ ಒಂದು 75 ಜನ ಇದ್ವಿ ನಾವು. ಸೊ ಅವ್ರೇನು ಮಾಡೋರು, ಒಂದು ಕತೆ ಕೊಟ್ಬಿಟ್ಟು ನಮ್ಮ ಕಲ್ಪನೆಗೆ ಬಿಡೋರು. ಇದು ನನ್ನ ಗುಂಪು ಮಾಡಿಬಿಟ್ಟು ಈ ಕತೆನ ನಿಮ್ಮ ಇದ್ರ ಪ್ರಕಾರ, ಕಲ್ಪನೆ ಪ್ರಕಾರ ನೀವು ಹೇಗೆ ಇದನ್ನು ಮಾಡ್ಕೊಂಡು ಬರ್ತೀರೋ ಮಾಡ್ಕೊಂಡು ಬನ್ನಿ ಅಂತ. ಹಾಗಾಗಿ ಅದು ಶುರುವಾಯಿತು. ಅಲ್ಲಿಂದ ಹಾಗೆ ಹೈಸ್ಕೂಲಿಗೆ ಬಂದಾಗ, ಇದಕ್ಕೆ ಬಂದಾಗೆಲ್ಲ ನಾಟಕಗಳು ಶುರುವಾಯಿತು.
ನಾರ್ಮಲಿ ನಮ್ಮ ಮನೆಗಳಲ್ಲಿ ಸ್ವಲ್ಪ ಹೆಣ್ಮಕ್ಳಿಗೆ ಸಂಗೀತ ಬರಬೇಕು, ದೇವ್ರ ನಾಮ ಬರಬೇಕು ಅಂತ ನಮ್ಮಮ್ಮ ಏನು ಮಾಡಿದ್ಲು, ನನ್ನನ್ನು ಸಂಗೀತಕ್ಕೆ ಹಾಕಿದ್ಲು. ಸಂಗೀತ, ಭಾವಗೀತೆ ಎಲ್ಲ. ಸೊ ನಮ್ಮ ಸ್ಕೂಲ್ನಲ್ಲಿ ಮಾಧುರಾವ್ ಅಂತ ಒಬ್ಬರು ನಾಟಕ ಕಲ್ಸಕ್ಕೆ ಬರೋರು. ನಾನು ಅವ್ರ ಹತ್ರ, ಅವರು ಒಂದ್ಸಲ ಎಲ್ರೂ ಯಾರ್ಯಾರಿಗೆ ನಾಟಕದಲ್ಲಿ ಇಂಟ್ರೆಸ್ಟ್ ಇದೆ ಎಲ್ಲರೂ ಬಂದು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಯಾರಿಗೆ ಸಂಗೀತ ಬರುತ್ತೆ ಅಂತ ಕೇಳಿದ್ರು. ನಾನು ನನ್ನ ಕೈ ಎತ್ತದೆ. ಪಕ್ಕಕ್ಕೆ ನಿಂತ್ಕೋ ಅಂದರು. ನೋಡಿದ್ರೆ ಮೇಳಕ್ಕೆ ಹಾಕೊಂಬಿಟ್ರು ನನ್ನನ್ನು. ನನಗೆ ಆ್ಯಕ್ಟ್ ಮಾಡೋಕ್ಕೆ, ಸ್ಟೇಜ್ ಮೇಲೆ ಬರೋಕ್ಕೆ ಇಷ್ಟ, ಪಕ್ಕದಲ್ಲಿ ಕುತ್ಕೊಂಡು ಹಾಡೋಕ್ಕೆ ಇಷ್ಟ ಇಲ್ಲ. ಫಸ್ಟ್ ಇಯರ್ ಆಯಿತು. ನೈನ್ತ್ ಸ್ಟ್ಯಾಂಡರ್ಡಿಗೆ ಬಂದಾಗ ತಿರ್ಗಾ ಇದು ಮಾಡಿದ್ರು, ಯಾರಿಗೆ, ನಾನು ಸುಮ್ಮನೆ ನಿಂತಿದ್ದೆ. ಏಯ್, ನಿಂಗೆ ಸಂಗೀತ ಬರತ್ತಲ್ವಾಪ, ಪಕ್ಕಕ್ಕೆ ಅಂತ ಕೇಳಿದ್ರು. ನೆಕ್ಸ್ಟ್ ಡೇ ನಾನು ನಮ್ಮ ಅಮ್ಮನ ಹತ್ರ ಹೋಗಿ ಹೇಳಿದೆ, ಅಮ್ಮ ಮಾಧುರಾವ್ ಸರ್ ಬರ್ತಾ ಇದ್ದಾರೆ, ನೀನು ಸ್ವಲ್ಪ ಅಣ್ಣನ ಕೈಲಿ ಹೇಳ್ಸು ಅವ್ರಿಗೆ, ನನಗೆ ಆ್ಯಕ್ಟಿಂಗ್ ಕೊಡು ಅಂತ. ಯಾಕೆಂದರೆ ಮಾಧುರಾವ್ ಸರು ಮೈಕೋದಲ್ಲಿ ಕೆಲಸ ಮಾಡೋರು. ಮೈಕೋದಲ್ಲಿ ಕೆಲಸ ಮಾಡುವಾಗ ಅವರ ನಾಟಕಗಳಿಗೆ ನಮ್ಮ ತಂದೆ ಸೌಂಡ್ಸ್ ಮಾಡೋರು. ಆಗಿನ ಕಾಲದಲ್ಲಿ, ಅಂದರೆ ನಾನು ಹೇಳ್ತಾ ಇರೋದು ಒಂದು 75ನೇ ಇಸ್ವಿನಲ್ಲಿ, ಬೆಂಗಳೂರಿನಲ್ಲಿ ಎಲ್ಲ ನಾಟಕ ತಂಡಗಳಿಗೂ ಸೌಂಡ್ಸ್ ಮಾಡೋಕ್ಕೆ ಅಂತ ಇದ್ದಿದ್ದಂದರೆ ನಮ್ಮ ತಂದೆ ಒಬ್ಬರೇ. ಆಕಾಶವಾಣಿನಲ್ಲಿ ಒಂದಷ್ಟು ಸೌಂಡ್ ಇದು ಬಿಟ್ಟರೆ, ಲೈಬ್ರರಿ ಬಿಟ್ಟರೆ ಹೆಚ್ಚಿನ ಸೌಂಡ್ ಇದೆಲ್ಲ ಇದ್ದಿದ್ದು ನಮ್ಮ ತಂದೆ ಹತ್ರ ಮಾತ್ರ, ಕಲೆಕ್ಷನ್ಸ್ ಇದ್ದಿದ್ದು ನಮ್ಮ ತಂದೆ ಹತ್ರ ಮಾತ್ರ. ಯಾಕೆ ಎಷ್ಟೋ ಸಲ ಆಕಾಶವಾಣಿಯವರೇ ಬಂದು ನಮ್ಮ ತಂದೆ ಹತ್ರ ತೊಗೊಂಡು ಹೋಗ್ತಿದ್ರು. ಸೊ ಹೀಗೆ ನಾಟಕದ ವಾತಾವರಣ ಮನೆಯಲ್ಲೇ ಇತ್ತು. ಆಮೇಲೆ ನಮ್ಮ ನಾಟ್ಯ ದರ್ಪಣದಿಂದ, ಇದ್ರದ್ದು ಮುಗಿಸ್ಬಿಡ್ತೀನಿ ನಾ ಮಾಧುರಾವ್ ಸರ್ ಇದನ್ನು. ಆಮೇಲೆ ನಾ ಹೇಳಿದೆ, ನಮ್ಮಮ್ಮ ಹೇಳಿದ್ರು ಹೋಗಿ ಹೇಳು ನಾನು ಅಬ್ಬೂರ್ ಜಯತೀರ್ಥನ ಮಗಳು ಅಂತ. ನಾ ಹೋಗಿ ಹೇಳಿದೆ, ನಾನು ಅಬ್ಬೂರ್ ಜಯತೀರ್ಥನ ಮಗಳು ಸರ್, ನಂಗೆ ಆ್ಯಕ್ಟಿಂಗ್ ಕೊಡಿ ಅಂತ. ನೀನು ಅಬ್ಬೂರ್ ಜಯತೀರ್ಥನ ಮಗಳು ಅಂತ ಗೊತ್ತು, ಪಕ್ಕಕ್ಕೆ ನಿಂತ್ಕೊ ಅಂತ. ಸರಿ, 10th ಸ್ಟ್ಯಾಂಡರ್ಡ್ಗೆ ಹೋದಾಗ ಮುಕುತಿ ಮುಗುತಿ ಅಂತ ಪರ್ವತವಾಣಿ ಅವ್ರದ್ದು ನಾಟಕ ತೊಗೊಂಡ್ವಿ. ಅದು ಫುಲ್ ಹಾಡಿಂದೇ ನಾಟಕ ಅದು. ಆವಾಗಲೂ ಪುರಂದರ್ ದಾಸರ ಬಗ್ಗೆ ಆವಾಗಲೂ ನಿಲ್ಸಿದ್ರು. ಕಡೆಗೆ ಅದಕ್ಕೆ ಫಸ್ಟ್ ಪ್ರೈಸ್ ಬಂತು. ನಾವು ಕನ್ನಡ ಸಾಹಿತ್ಯ ಪರಿಷತ್ತಿಂದ, ನಮ್ಮ ಸ್ಕೂಲ್ ಇದ್ದಿದ್ದು ಜಯನಗರ, ಅಲ್ಲಿಂದ ಅಲ್ಲಿ ತನಕ ಶೀಲ್ಡ್ನ ನಡ್ಕೊಂಡು ತೊಗೊಂಡು ಬಂದಿದ್ವಿ ನಾವು. ಸೊ ಇದೆಲ್ಲ ಒಂಥರ ಪ್ರೌಡ್ ಮೂಮೆಂಟ್ ನಮ್ಮ ಇದರಲ್ಲಿ. ಅದಾದಮೇಲೆ 10th standard ಆದಮೇಲೆ ನನಗೆ ಮದುವೆ ಆಗೋಯ್ತು. ಮದುವೆ ಆದಮೇಲೆ ನಮ್ಮ ಅತ್ತೆ ಮನೆಯವರಿಗೆ ನಾನು ಇದು ಯಾತ್ರಲ್ಲೂ ಮುಂದುವರಿಯೋದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ 14 ವರ್ಷ ನಾನು ಏನನ್ನೂ ಮಾಡಲಿಲ್ಲ. ಒಂದು ನಾಟಕ ಕೂಡ ನೋಡಲಿಲ್ಲ ನಾನು. ಅಷ್ಟು ಅವರು ಅಗ್ನೆಸ್ಟ್ ಆಗಿದ್ದರು ಅದಕ್ಕೆ, ಇಲ್ಲ ಮಾಡೋದು ಬೇಡ ಅನ್ನೋ ಥರನೇ. ಆವಾಗ ಆ್ಯಕ್ಚುಲಿ ಏನಾಯಿತು, 86ನಲ್ಲಿ ದೂರದರ್ಶನ್ ಬಂತು ಬೆಂಗಳೂರಿಗೆ. ಆವಾಗ ಶ್ರೀನಿವಾಸ್ ಪ್ರಭು ಅವರು ಕರೆದಿದ್ರು ನನ್ನ. ಆವಾಗ ಮಾನದಂಡ ಇದ್ದಿದ್ದು ಏನಂದರೆ SSLC pass ಆಗಿರಬೇಕು, 18 ವರ್ಷ ಆಗಿರಬೇಕು, ಕನ್ನಡ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರಬೇಕು, ಇಷ್ಟೇ. ಇಷ್ಟಿದ್ರೆ ಅಲ್ಲಿ ಆ್ಯಂಕರ್ ಆಗಿ ಸೇರ್ಕೋಬೋದಾಗಿತ್ತು. ಸರಿ, ಹೋದೆ ನಾನು. ಫಸ್ಟ್ ಇಂಟರ್ವ್ಯೂ ಕೊಟ್ಬಿಟ್ಟು ಬಂದಿದ್ದೆ, ಅದರಲ್ಲಿ ಬಿ ಗ್ರೇಡಲ್ಲಿ ಪಾಸಾಗಿದ್ದೆ. ನೆಕ್ಸ್ಟ್ ಇಂಟರ್ವ್ಯೂಗೆ ಹೋಗೋಕ್ಕೆ ಅಂತ ಲೆಟ್ರ್ ಬಂತು. ನನ್ನ ಮದುವೆ ಆಗೋಗಿತ್ತು, ನನ್ನನ್ನು ಕಳಿಸ್ಲೇ ಇಲ್ಲ. ಸೊ ಹಾಗಾಗಿ ನಾನು, ಅಪರ್ಣ ಅವರು ಎಲ್ಲರೂ ಒಟ್ಟಿಗೆ ಇಂಟರ್ವ್ಯೂ ತೊಗೊಂಡವರು. ಅವರು ಮುಂದುವರ್ಕೊಂಡು ಹೋದರು, ನಂದಲ್ಲೇ ನಿಂತು ಹೋಯ್ತು. ಅದಾದ ನಂತರ 14 ವರ್ಷದ ನಂತರ ನನಗೆ ಗೊತ್ತಿತ್ತು ನಾನು ನೋಡೋಕ್ಕೆ ಚೆನ್ನಾಗಿಲ್ಲ ಅಂತ. ಸೊ ಹಾಗಾಗಿ ರಿಚರ್ಡ್ ಲೂಯಿಸು ಅವರೆಲ್ಲರೂ ನಮ್ಮ ತಂದೆ ಶಿಷ್ಯಂದರು. ಕುಮಾರಸ್ವಾಮಿ ಲೇಔಟಲ್ಲಿ ಒಂದು ರಂಗಭೂಮಿ ಓಪನಿಂಗ್ ಸೆರೆಮನಿಗೆ ಅಂತ ಬಂದಿದ್ರು ಅವರೆಲ್ಲ. ಏ ಇಲ್ಲಿ ಬಂದಿದ್ದೀವಿ ಬಾಬಾ ಅಂತಂದರು. ಹೋಗ್ಬಿಟ್ಟು ನಾನು ರಿಚರ್ಡ್ನ ಕೇಳಿದೆ, ಅಂಕಲ್ ನನಗೆ ಡಬ್ಬಿಂಗ್ ಕೊಡಿಸಿ ಅಂತ. ಯಾತಕ್ಕೆ ಡಬ್ಬಿಂಗು, why not acting ಅಂತ ಕೇಳಿದ್ರು. ಇಲ್ಲ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ ಅದಕ್ಕೆ. ನೀನು ಚೆನ್ನಾಗಿಲ್ಲ ಅಂತ ನೀ ಹೇಳಬೇಕಾಗಿಲ್ಲ, ನಾವು ಹೇಳ್ಬೇಕು ಅದನ್ನು ಅಂದ್ಬಿಟ್ಟು ನೀನು ಹೋಗು, ವೆಂಕಟೇಶ್ ಶ್ರೀನಿವಾಸ ಮೂರ್ತಿ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ, ಹೋಗು ಅಂತ ಕಳಿಸಿದ್ರು. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ತಾಯಿ ಶ್ರೀನಿವಾಸ ಮೂರ್ತಿ ಅವರಿಬ್ಬರು ಚಿಕ್ಕಬಳ್ಳಾಪುರದವರು, ಒಂದೇ ಕಾಂಪೌಂಡ್, ಅದು ಇದು ಪಕ್ಕ ಪಕ್ಕದ ಮನೆಯವರು. ಅವರು ಹೋಗ್ತಿದ್ದಾಗೆ ಕೇಳಿದ್ರು ನನ್ನ, ನೀನು ಉಮನ್ ಮಗಳ ಜಯನ್ ಮಗಳ ಅಂತ. ನಾನು ಉಮನ್ ಮಗಳು ಅಂದೆ. ಸರಿ, ನಿನ್ನ ಕ್ಯಾರೆಕ್ಟರ್ ಫಿಕ್ಸ್ ಆಗಿದೆ, ಹೋಗು ಅಂತ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಮಾತಾಡ್ತಾರೆ. ನನಗೆ ಏನು ಕ್ಯಾರೆಕ್ಟ್ರು ಅಂತ ಹೇಳಿಲ್ಲ, ಏನೂ ಹೇಳಿಲ್ಲ. ಫೆಬ್ರವರಿ 14ನೇ ತಾರೀಕು 2000ನೇ ಇಸ್ವಿನಲ್ಲಿ ನಾನು ಇಲ್ಲಿಂದ ರಾಮೋಜಿ ಫಿಲಿಮ್ ಸಿಟಿಗೆ ಹೋದೆ. ಹೋಗಿ ನೋಡ್ತೀನಿ, ಫೆಬ್ರವರಿ 17ನೇ ತಾರೀಕು 14 ಕರ್ಕೊಂಡು ಹೋದರು ನನ್ನನ್ನು. 16 ಪೂಜೆ ಆಯಿತು, 17 ನಂದು ಫಸ್ಟ್ ಶಾಟು. ಫಸ್ಟ್ ಶಾಟಲ್ಲೇ ಕರಿಬಸವಯ್ಯ ಅವರು ನನ್ನ ಕಾಂಬಿನೇಷನು. ಅವರು ಎಷ್ಟು ದೊಡ್ಡ ಕಲಾವಿದರು, ನಾನಿನ್ನು ನನಗೇನು ಕ್ಯಾಮ್ರಾ ಅನ್ನೋದೇ ಏನು ಅಂತ ಗೊತ್ತಿಲ್ಲ, <laughs> ಹೊಟ್ಟೋಗಿದ್ದೀನಿ. ಆಮೇಲೆ ಬೇರೆಯವರೆಲ್ಲರೂ ಬೈಸ್ಕೋತಾ ಇದ್ದಾರೆ, ನನ್ನನ್ನು ಬೈತಾರೆ ಅಂದ್ಬಿಟ್ಟು ನಾನು ಅಲ್ಲೊಬ್ಬರು ಅಸಿಸ್ಟೆಂಟ್ ಇದ್ದರು ಉದಯ್ ಅಂತ, ಅವ್ರಿಗೆ ಹೇಳಿದೆ, ಪ್ಲೀಸ್ ನನ್ನನ್ನು ಕಳಿಸ್ಕೊಟ್ಬಿಡಿ, ನಾನು ನಿಮ್ಮ ದುಡ್ಡನ್ನ, ನೀವು ಬಸ್ ಚಾರ್ಜ್ಗೆ ಹಾಕಿರೋ ದುಡ್ಡನ್ನು ನಾನು ನಿಮಗೆ ಇದು ಮಾಡ್ತೀನಿ, ಮನಿ ಆರ್ಡ್ರೇ ಇದ್ದಿದ್ದು ಸರ್ ಆವಾಗ, ಅದನ್ನು ಮಾಡ್ತೀನಿ ಅಂತ. ಅವ್ರು ಹೇಳಿದ್ರು, ಏ ಏನಿಲ್ಲ ಸುಮ್ಮನೆ ರಮ್ಮ ಅಂತ. ಪಕ್ಕದಲ್ಲಿ ಅನಂತ್ ವೇಲು ಕೂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇದ್ರು. ಅನಂತ್ ವೇಲು ಬಾಮ್ಮ ಇಲ್ಲಿ ಅಂತ ಕರೆದ್ಬಿಟ್ಟು ಏನು ಅಂತ ಕೇಳಿದ್ರು. ಏನಿಲ್ಲ ಸರ್, ನಂಗೆ ತುಂಬ ಭಯ ಆಗುತ್ತೆ, ಹೀಗೆಲ್ಲ ಬೈಸ್ಕೊಂಡು ಅಭ್ಯಾಸ ಇಲ್ಲ ನನಗೆ, ನನ್ನನ್ನು ಕಳಿಸ್ಬಿಡಿ, ನಂಗೆ ಭಯ ಆಗ್ತಿದೆ. ಆವಾಗ ಅವರೊಂದು ಟ್ರಿಕ್ ಹೇಳ್ಕೊಟ್ರು ಸರ್, ನೀನು ಇಲ್ಲಿರಬೇಕು ಅಂತಂದ್ರೆ ಇಲ್ಲಿರು, ಎಲ್ಲಾದರೂ ಇರು ನೀನು, ಬಟ್ ಒಂದು ಗಮನ ಎಲ್ಲಿರಬೇಕು ಅಂದರೆ, ಒಂದು ಗಮನ ಡೈರೆಕ್ಟ್ರ್ ಏನು ಹೇಳ್ತಾರೋ ಅನ್ನೋದ್ರ ಮೇಲೆ ಇರಬೇಕು, ಇನ್ನೊಂದು ನೀನೇನು ಮಾತಾಡ್ತಿದ್ಯಾ ಅನ್ನೋದ್ರ ಬಗ್ಗೆ ಗಮನ ಇರಬೇಕು, ಇನ್ನೊಂದು ಕ್ಯಾಮ್ರಾಮನ್ ಮೇಲೆ ಇರಬೇಕು ಗಮನ. ಯಾಕೆಂದರೆ ಯೂಶ್ವಲಿ ಕ್ಯಾಮ್ರಾಮನ್ಗಳು ಜಾಸ್ತಿ ಮಾತಾಡಲ್ಲ, ಅವರು ಇದು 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 ಅಂತ ಆ ಥರ ತೋರಿಸ್ತಾರಷ್ಟೇ. ಅಂದರೆ ಈ ಕೀ ಲೈಟ್ ತೊಗೊಳ್ಳಿ, ಇನ್ನೊಂಚೂರು ಮುಂದೆ ಬನ್ನಿ, ಅವ್ರ ಕೈಯಲ್ಲೇ ಎಲ್ಲ ಸನ್ನೆ. ಸೊ ಅದ್ರ ಕಡೆ ಗಮನ ಇರಲಿ ನಿಂಗೆ, ನೀನು ಬೈಸ್ಕೊಳ್ಳಲ್ಲ ಆವಾಗ. ಓ ಈ ಥರ ಇದೆಯಾ ಅಂತ ಅಂದ್ಕೊಂಡು ಅವ್ರ ಪಾಪ ಸೀನ್ ಪೇಪರ್ ಹಿಂದಿನ ದಿನಾನೇ ಇಸ್ಕೊಟ್ರು. ಸರ್, ನಾನು ಒಬ್ಬಳೇ ಶ್ರೀನಿವಾಸ ಮೂರ್ತಿ ಸರ್ ಹತ್ರ ಚಪ್ಪಾಳೆ ತೊಗೊಂಡಿದ್ದು ಇಡೀ ಟೀಮ್ನಲ್ಲಿ. ಎಲ್ಲರೂ ಬೈಸ್ಕೊಂಡಿದ್ದಾರೆ. ಆಮೇಲೆ ಎಲ್ಲರೂ ಗಲಾಟೆ ಮಾಡಿದ್ರು, ನೀನು ಇಷ್ಟು ಚೆನ್ನಾಗಿ ಮಾಡ್ತಿದ್ಯಾ ಅಂದರೆ ನಿಂಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ. ಅಯ್ಯೋ ಇಲ್ಲ ಅಂತ ಹೇಳಿದ್ರೆ ಯಾರೂ ಕೇಳ್ತಾ ಇಲ್ಲ. ಸರಿ, ಅದಾದ ನಂತರ ಅದು ಶೂಟಿಂಗ್ ಮುಗೀತು, ವಾಪಸ್ ಬಂದ್ವಿ. ವಾಪಸ್ ಬಂದೆಲ್ಲ ಆದಮೇಲೆ ನನಗೆ ಒಂದೇ ಒಂದೇ ಹಾಗೆ ಲಿಂಕ್ಗಳು ಶುರು ಆಗ್ತಾ ಹೋಯಿತು. ಶ್ರೀನಿವಾಸ ಮೂರ್ತಿ ಸರು ಎಂಡಿಂಗ್ನಲ್ಲಿ ಅದು ಯಾತಕ್ಕೋ ಏನೋ ನನ್ನನ್ನು ಕರೀಲೇ ಇಲ್ಲ. ಯಾತಕ್ಕೆ ಕರೀಲಿಲ್ಲ ಅಂತ ನಂಗೆ ಇದುವರೆ ತನಕನೂ ಗೊತ್ತಿಲ್ಲ. ಅದಾದಮೇಲೆ ಒಂದು ಸಣ್ಣ ಸಣ್ಣ ಕ್ಯಾರೆಕ್ಟರ್ಗಳು ಮಾಡ್ತಿದ್ದೆ. ಮತ್ತು ನಾನು ಬಿಗ್ನೇನಹಳ್ಳಿ ಮಂಜು ಅಂತ ಒಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ ಇದ್ದರು, CV ಮಂಜು ಅಂತ ಒಬ್ಬರಿದ್ದರು. ನಾನು ಬಿಗ್ನೇನಹಳ್ಳಿ ಮಂಜು ಅವರಿಗೆ ಫೋನ್ ಮಾಡೋಕ್ಕೆ ಹೋಗ್ಬಿಟ್ಟು CV ಮಂಜುನಾಥಕ್ಕೆ ಫೋನ್ ಮಾಡಿದೆ. ಇಮಿಡಿಯೇಟಾಗಿ ಅವರು, ಏಯ್ ನೀವು ಫೋನ್ ಮಾಡಿದ್ದು ಒಳ್ಳೇದಾಯ್ತು ಮೇಡಮ್, ಬನ್ನೇರ್ಘಟ್ಟದಲ್ಲಿ ಶೂಟಿಂಗ್ ನಡೀತಾ ಇದೆ, ಬಂದ್ಬಿಡಿ ಇವಾಗ 10:30 ಒಳಗಡೆ ಅಂದರು. ಅಯ್ಯೋ ಸರ್, ಇವಾಗಲ ಬನ್ನೇರ್ಘಟ್ಟಕ್ಕೆ ಬರಬೇಕಾ? ಬನ್ನೇರ್ಘಟ್ಟ ತುಂಬ ದೂರ ಆವಾಗ, ಎಲ್ಲಿಗೆ ಬರಬೇಕಾ ಸರ್ ಅಂತ ಕೇಳಿದೆ. ಹ್ಞೂನಮ್ಮ ಬಂದ್ಬಿಡಿ ಬಂದ್ಬಿಡಿ, ನೋಡಿ ಇದು ಮಾಡಿದ್ರೆ ಮಾತ್ರ ನೀವು ತುಂಬ ದೊಡ್ಡ ಕ್ಯಾರೆಕ್ಟರ್ ಮಿಸ್ ಮಾಡ್ಕೋತೀರಿ, ಬಂದ್ಬಿಡಿ ಅಂತ. ಸರಿ ಅಂತ ಹೇಳ್ಬಿಟ್ಟು ನನ್ನ ಗಂಡಂಗೆ ಫೋನ್ ಮಾಡಿದೆ. ಅವರು ನನ್ನ ಫ್ರೆಂಡ್ ಒಬ್ಬ ರಘು ಅಂತಿದ್ದ, ಅವನ ಜೊತೆ ಹೋಗು ಅಂದರು. ಅವನ ಜೊತೆ ಬನ್ನೇರ್ಘಟ್ಟಕ್ಕೆ ಹೋದರೆ ಅಲ್ಲಿ ಅಮರ್ದೇವ್ ಅಂತ ಎಪಿಸೋಡ್ ಡೈರೆಕ್ಟ್ರು, ಅದು ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಪ್ರೊಡಕ್ಷನ್ನು. ನೀನು ಫಿಕ್ಸ್ ಆಗಿದೆಯಾ ಅಮ್ಮ, ನೀನು ಅಬ್ಬೂರ್ ಜಯತೀರ್ಥನ ಮಗಳಲ್ವಾ, ಫಿಕ್ಸ್ ಆಗಿದೆಯಾ, ನಾಳೆಯಿಂದ ಶುರುವಾಗುತ್ತೆ, ಈ ಥರ ನಿಂದು ಸೀರೆಗಳೆಲ್ಲ ಈ ಥರ ಮಿಡ್ಲ್ ಕ್ಲಾಸ್ನವ್ರ ಥರ ಇರಲಿ, ಬಂದ್ಬಿಡಿ ನಾಳೆಯಿಂದ. ನಂಗೆ ಆಶ್ಚರ್ಯ, ಇದೇನಿದು ಈ ಥರ ಹೇಳ್ತಾ ಇದ್ದಾರೆ ಅಂತ. ನೋಡಿದ್ರೆ ಅಲ್ಲೂ ಪ್ರದೀಪ್ ಅಂತ ಪರ್ವತವಾಣಿ ಅವ್ರಗಳ ಟೀಮ್ನಲ್ಲೆಲ್ಲ ಕೆಲಸ ಮಾಡ್ದಂಥ ಮನುಷ್ಯ ಅವರು, ಕಲ್ಯಾಣಿ ಪ್ರದೀಪ್ ಅಂತ. ಅವರು ನನ್ನ ಗಂಡನ ಕ್ಯಾರೆಕ್ಟರ್ ಮಾಡಿದ್ರು. ಸರ್, 3.5 ವರ್ಷ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಸೀರಿಯಲ್ಲು. ಈಗಲೂ ನನ್ನನ್ನು ನೀವು ವಟಾರದಲ್ಲಿ ಮಾಡಿದ್ದೀರಿ ಅಲ್ವಾ ಅಂತ ಜನ ನೆನ್ಪಿಟ್ಕೊಳ್ಳೋಷ್ಟು ಚೆನ್ನಾಗಿ ಬಂತು ಅದು. ಸೊ ಅದರ ಎಕ್ಸ್ಪೀರಿಯನ್ಸು ಇದು ಎಲ್ಲ ತುಂಬ ತುಂಬ ಚೆನ್ನಾಗಿತ್ತು. ಆ 3.5 ವರ್ಷ ಮಾತ್ರ ನಾನು ಅದು ಒಂದು ಬಿಟ್ಟರೆ ಇನ್ಯಾವುದೂ ಮಾಡಲಿಲ್ಲ. ಆಮೇಲಿಂದ ಒಂದಷ್ಟು ಡಾಕ್ಯುಮೆಂಟ್ರಿಗಳು ಮಾಡಿದೆ. ಶಿವರುದ್ರಪ್ಪ ಅವರದ್ದು ಡಾಕ್ಯುಮೆಂಟ್ರಿಗಳು ವಿದ್ಯಾ ಇಲಾಖೆಗೆ ಇದಕ್ಕೆ ಎಲ್ಲ ಒಂದಷ್ಟು ಮಾಡಿದೆ. ಅದಾದ ನಂತರ TN Sitaram ಅವರು, ಶ್ರುತಿ ನಾಯ್ಡು ಅವ್ರದ್ದು ಆ ಥರದ್ದೆಲ್ಲ ಟೀಮ್ಗಳಲ್ಲಿ ಇವಾಗ ಒಂಥರ ಆಸ್ಥಾನ ಕಲಾವಿದ್ರ ಥರ ಆಗೋಗ್ಬಿಟ್ಟಿದ್ದೀನಿ. ಸೊ ಹೀಗೆ ಶುರುವಾಯಿತು. ಅದಾದಮೇಲೆ ನಾನು ಸಿನಿಮಾಗೆ ಬಂದಿದ್ದು ಹೇಗೆ ಅಂತ ಹೇಳಿದ್ರೆ, ಪ್ರಪಾತ ಅಂತ ಒಂದು ಸಿನಿಮಾ, ಸುಚೇಂದ್ರ ಪ್ರಸಾದ್ ಅವ್ರದ್ದು. ಅವರು ಒಂದ್ಸರಿ ಫೋನ್ ಮಾಡಿದ್ರು, ಅಮ್ಮ ಬರ್ತೀರಾ, ನಿಮ್ಮ ಹತ್ರ ಮಾತಾಡೋದಿದೆ ನನಗೆ ಅಂತ. ಸರಿ, ನಾನು ನನ್ನ ಫ್ರೆಂಡ್ ಇಬ್ಬರು ಹೋದ್ವಿ. ಅವ್ರು ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರಲ್ಲ, ನಿಮಗೆ ಅರ್ಬುದ ರೋಗ ಇರುತ್ತೆ, ನಿಮ್ಗೆ ಹೀಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಅವ್ರದ್ದೇ ಎಲ್ಲ ಮಾತಾಡಿಕೊಂಡು ಹೊರಗೆ ಬಂದಮೇಲೆ ನನ್ನ ಫ್ರೆಂಡ್ ಕೇಳಿದ್ಲು, ಅವ್ರೇನೋ ಅದೇನೋ ರೋಗ ಇರುತ್ತೆ ನಿಂಗೆ ಅಂತಿದ್ರಲ್ಲ, ಏನೇ ಅದು ಅಂತ. ನಾ ಅರ್ಬುದ ಅಂದೆ. ಅದೇ ಏನದು ಅಂದ್ಲು. ಕ್ಯಾನ್ಸರು ಅಂದೆ. ಓ, ಇಷ್ಟೆಲ್ಲ ಗೊತ್ತಾ ಕನ್ನಡ ನಿಂಗೆ ಅಂತ ಹೇಳಿದೆ. ನಾನೊಂದು ಸ್ವಲ್ಪ ಓದೋದ್ರಿಂದ ಕನ್ನಡ ಪದಗಳದ್ದು ಪರಿಚಯ ಇದೆ ನನಗೆ. ಆ್ಯಂಡ್ ಮುಂಚೆಯಿಂದನೂ ನಮ್ಮಮ್ಮ ನನಗೆ ಓದಕ್ಕೆ ಹಾಕ್ತಿದ್ಲು ಸರ್. ನಮ್ಮಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಆವಾಗ ಒಂದಷ್ಟು ಪುಸ್ತಕಗಳು ಡಿಸ್ಕೌಂಟಲ್ಲಿ ಕೊಟ್ಟರು. ಅಷ್ಟು ಪುಸ್ತಕಗಳು ನಮ್ಮ ತಂದೆ ತೊಗೊಂಬಂದು ಹಾಕಿದ್ರು ಮನೇಲಿ. ಆದರೆ ನಮಗೆ ಬೇಜಾರಾಯಿತು ಅಂದರೆ ಒಂದು ಪುಸ್ತಕ ಬಿಟ್ಟು ಇನ್ನೊಂದು ಪುಸ್ತಕ ಓದಬೇಕೇ ಹೊರತು ಬೇರೆಯವ್ರ ಮನೆಗೆ ಹರಟೆ ಹೊಡೆಯೋಕ್ಕೆ ಹೋಗೋದು, ಎಲ್ಲೋ ಸುತ್ತಾಡ್ಕೊಂಡು ಬರೋಕ್ಕೆ ಹೋಗೋದು, ಆ ಥರ ಯಾವತ್ತೂ ನಮ್ಮಮ್ಮ ನಮ್ಮನ್ನು ಕಳಿಸ್ಲೇ ಇಲ್ಲ. ಹಾಗಾಗಿ ನಮ್ಗೆ ಅಷ್ಟೊಂದು ಬೇರೆಯವ್ರ ಮನೆಗೆ ಹೋಗಿ ಕೂತ್ಕೊಳ್ಳೋದು, ಬೇರೆಯವ್ರ ವಿಷಯದಲ್ಲಿ ಆಸಕ್ತಿ ತೋರಿಸೋದು ಅದೆಲ್ಲ ನನಗೆ ಬಂದೇ ಇಲ್ಲ. ಅದು ಬೇಸಿಕ್ಕಾಗಿ ನಮ್ಮಮ್ಮ ಅದನ್ನು ಇದು ಮಾಡಿಬಿಟ್ಲು. ಆ್ಯಂಡ್ ಈಗಲೂ ನನಗೆ ಬಹಳ ಫ್ರೆಂಡ್ ಅಂತ ಹೇಳಿದ್ರೆ ಪುಸ್ತಕಗಳು. ತುಂಬ ಎಲ್ಲ ಥರ ಪುಸ್ತಕಗಳನ್ನು ಓದ್ತೀನಿ. ಅದರಲ್ಲಿ ಸ್ವಲ್ಪ ಈ ನಡುವೆ ಆಧ್ಯಾತ್ಮ ಜಾಸ್ತಿ ಆಗಿದೆ. ಸೊ ಆಧ್ಯಾತ್ಮದ ಒಲವು ಜಾಸ್ತಿ ಆಗಿರೋದ್ರಿಂದ ಯಾರನ್ನು ಕೆಟ್ಟವರು ಅಂತ ಅನ್ಕೋಬೇಕು ಅನ್ಸಲ್ಲ, ಯಾವುದು ಕೆಟ್ಟದ್ದು ಕಾಣಿಸ್ತಾ ಇಲ್ಲ, ಯಾವುದು ಏನೋ ಏನೋ ಎಕ್ಸ್ಟ್ರಾಡಿನರಿ ಅಂತ ಯಾವುದು ಅನ್ನಿಸ್ತಾ ಇಲ್ಲ ನನಗೆ. ಸೊ ಈ ಥರ ಶುರು ಆಯಿತು. ಸೊ ಪ್ರಪಾತ ಆದಮೇಲೆ ಶಿವರುದ್ರಯ್ಯ ಅವ್ರದ್ದು ಮೂಡ್ಲ ಸೀಮೆಯಲ್ಲಿ ಅಂತ ಒಂದು ಮಾಡಿದೆ. ಆಮೇಲೆ ಮಾರಿಕೊಂಡವರು ಅಂತ ಒಂದು ಮಾಡಿದೆ. ಅವರು ಎಲ್ಲವುದನ್ನು ಅವಾರ್ಡ್ಗೋಸ್ಕರ ಅಂತಲೇ ಮಾಡ್ತಾಯಿದ್ರು. ಆಮೇಲೆ ಒಳ್ಳೊಳ್ಳೆ ಕಾದಂಬರಿಗಳನ್ನ ತೊಗೊಂಡು ಮಾಡ್ತಿದ್ರು ಸರ್. ಸೊ ಹಾಗಾಗಿ ಒಳ್ಳೊಳ್ಳೆ ಡೈರೆಕ್ಟರ್ಗಳ ಕೈನಲ್ಲಿ ಒಳ್ಳೊಳ್ಳೆ ಕತೆಗಳಿರುವಂಥ ಇದು ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಮಾಡಿದ್ದೀನಿ ಅಂತ ತುಂಬ ದೊಡ್ಡ ಸಮಾಧಾನ. ಹಾಗೆ ನಿಮ್ಮಂಥವ್ರ ಜೊತೆ ಮಾಡಿದ್ದೀನಿ ಸರ್. ನಿಮ್ಮನ್ನು ಹೊಗಳಬೇಕು ಅಂತಲ್ಲ, ಭಾಳ ಶಾಂತವಾಗಿ ಭಾಳ ಇದಾಗಿ ನೀವು ನಡ್ಸ್ಕೋತೀರಿ ಕಲಾವಿದ್ರನ್ನ. ಅಂದರೆ ನಾವು ಬೇಸಿಕಲಿ ನನಗನ್ಸೋದು ಕಲಾವಿದರು ನಾವು ತುಂಬ ಸೂಕ್ಷ್ಮ ಇರ್ತೀವಿ. ಒಂದು ಸಣ್ಣ ಮಾತು ನಮಗೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಆ ಸೂಕ್ಷ್ಮತೆಗಳು ಗೊತ್ತಿದ್ದವರು ಕೆಲಸ ತೆಗಿಯೋಕ್ಕೆ ಸಾಧ್ಯ. ಆ ಥರ ಡೈರೆಕ್ಟರ್ಗಳಲ್ಲೇ ನೀವು ಒಬ್ಬರು. ಯಾಕೆಂದರೆ ನಮ್ಮ TNS ಅವ್ರು ಮಾಡ್ತಾರೆ ಅದೇ ಕೆಲಸ, ರಮೇಶ್ ಇಂದ್ರ ಅವ್ರು ಮಾಡ್ತಾರೆ. ಈ ಥರದ್ದು ತುಂಬ ಕೆಲವು ಜನನ ನೋಡಿದ್ದೀನಿ, ಅದರಲ್ಲಿ ನೀವು ಒಬ್ಬರು. ಇದು ಹೊಗಳಿಕೆ ಅಲ್ಲ, ಅಂದರೆ ನನ್ನೊಳಗಡೆ ಇರೋ ಕಲಾವಿದೆನ ನೀವು ಹೇಗೆ ಬೆಳೆಸಿದ್ರಿ ಅನ್ನೋದ್ರನ್ನ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅದ್ರ ಜೊತೆನಲ್ಲಿ ಏನಾಯಿತು, ಇವಾಗ ಬಂದಿರೋರೆಲ್ಲ ಆ ಕಾಲದಲ್ಲಿ ಅಸಿಸ್ಟೆಂಟ್ ಆಗಿದ್ದವರು ಇವಾಗ ಬಂದಿದ್ದಾರೆ. ಅವ್ರಿಗೆಲ್ಲ ಏನಿಲ್ಲ ಸರ್, ಎರಡು ಲೈನ್ ಹೇಳಿಬಿಟ್ರೆ ಸಾಕು. ಅದ್ರ ಹಿಂದೆ ಇರೋ ಕಾಳಜಿನಾಗಲಿ ಅಥವಾ ಅದೇನು ಕೊಡಬೇಕಂತಿರ್ತೀವಿ, ಅದನ್ನೇನು ಬೇಕಾಗಿಲ್ಲ, ಲೈನ್ಸ್ ಹೇಳಿಬಿಟ್ಟು ಹೋದರೆ ಸಾಕು ಅನ್ನೋ ಸ್ಥಿತಿಗೆ ಬಂದಿದೆ. ಆ್ಯಂಡ್ ಈ 25ನೇ ಇಸ್ವಿ ಫೆಬ್ರವರಿ 17ಕ್ಕೆ ನಾನು ಈ ಫೀಲ್ಡಿಗೆ ಬಂದು 25 ವರ್ಷ ಆಗುತ್ತೆ. ಸೊ ಇದೆಲ್ಲದರಲ್ಲೂ ನನ್ನನ್ನು ಬೆಳೆಸಿದಂಥ ಎಲ್ಲ ಡೈರೆಕ್ಟರ್ಗಳು, ಎಲ್ಲ ಪ್ರೊಡ್ಯೂಸರ್ಸು, ಜೊತೆಗೆ ನನ್ನ ಸಹ ಕಲಾವಿದರದ್ದು ಎಲ್ಲರಿಗೂ ನಾನು ನಿಮ್ಮ ಮೂಲಕ ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
Dharmapeetha.